ಮಧುಗಿರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಶೌಚಾಲಯ ಗಬ್ಬೆದ್ದು ನಾರುತ್ತಿದೆ. ಶೌಚಾಲಯದ ಅವ್ಯವಸ್ಥೆಯ ಬಗ್ಗೆ ನೋವನ್ನ ತೋಡಿಕೊಂಡ ವಿದ್ಯಾರ್ಥಿಗಳು. ಮಧುಗಿರಿ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿರುವ ಶೌಚಾಲಯಗಳು ಹದಗೆಟ್ಟಿದ್ದು ಏಳೂರಿಲ್ಲ ಕೇಳೂರಿಲ್ಲ ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾಲೇಜಿನ ವಿದ್ಯಾರ್ಥಿಗಳು, ಅದರಲ್ಲೂ ಕೂಡ ಹೆಣ್ಣು ಮಕ್ಕಳು ಗಬ್ಬೆದ್ದು ನಾರುತ್ತಿರುವ ದುರ್ವ್ಯವಸ್ಥೆಯಲ್ಲಿರುವ ಶೌಚಾಲಯಕ್ಕೆ ಹೋಗಲು ಆಗದೆ ವಿದ್ಯಾರ್ಥಿಗಳು ಪರದಾಡುವಂತಹ ಸ್ಥಿತಿ ಉಂಟಾಗಿದೆ. ಇನ್ನು ಕಾಲೇಜಿನ ಸಂಬಂಧಪಟ್ಟ ಪ್ರಿನ್ಸಿಪಾಲ್ ಸಂಬಂಧಪಟ್ಟವರ ಜೊತೆ ಸ್ವಚ್ಛತೆಯನ್ನ ಮಾಡಿಸದೆ ನಿರ್ಲಕ್ಷ್ಯ ವಹಿಸಿರುವುದು ತುಂಬಾ ವಿಷಾದನೀಯ. ಏನಾದರೂ ಕೂಡ ವರದಿಯ ನಂತರ ಎಚ್ಚೆತ್ತು ಅವ್ಯವಸ್ಥೆಯಲ್ಲಿರುವ ಶೌಚಾಲಯವನ್ನ ಸರಿಪಡಿಸಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ನಮ್ಮ ನ್ಯಾಷನಲ್ ಟಿವಿ ಬಿಕೆಪಿ ನ್ಯೂಸ್ನ ಆಗ್ರಹ.